ವಿಜಯ ರಾಘವೇಂದ್ರ ಅವರು ಕೂಡ ಸದ್ಯ ಸ್ನೇಹಿತನ ವಿಷಯವನ್ನು ಕೇಳಿ ತಕ್ಷಣ ಆಸ್ಪತ್ರೆಗೆ ಕೂಡ ದೌಡಾಯಿಸಿದ್ದಾರೆ. ಹೌದು, ಶಿವರಾಜ್ ಕುಮಾರ್ ಅವರು ಆಸ್ಪತ್ರೆಯಲ್ಲಿ ಐಸಿಯುನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಅಂತ ಗಾಬರಿಯಾದಂಥ ವಿಜಯ ರಾಘವೇಂದ್ರ ಕೂಡ ಬಂದಿದ್ದಾರೆ. ನಿಮಗೆ ಗೊತ್ತಿರ್ಬೋದು, ವಿಜಯ ರಾಘವೇಂದ್ರ ಮತ್ತು ಶಿವರಾಜ್ ಕುಮಾರ್ ಅವರ ಸಂಬಂಧ ಅವಿನಾಭಾವ ಸಂಬಂಧ. ಅಷ್ಟೇ ಅಲ್ಲ, ಒಂದೇ ಕುಟುಂಬದವರು ಕೂಡ ಇದೆ ಅಂತಲೇ ಹೇಳ್ಬೋದು. ರಿಷಿ ಸಿನಿಮಾದಿಂದನೂ ಕೂಡ ತುಂಬಾ ಆತ್ಮೀಯವಾಗಿ ಕೂಡ ಇದ್ದಾರೆ ಇವರ ಸ್ನೇಹದಲ್ಲಿ. ಅದಕ್ಕೂ ಮುಂಚೆ ಅವರ ಸಂಬಂಧಿಕರು ಅಂತಲೂ ಕೂಡ ಹೇಳೋಕ್ಕೆ ತುಂಬಾ ಖುಷಿ ಆಗುತ್ತೆ. ಇದೇ ಸಂದರ್ಭದಲ್ಲಿ ಶಿವರಾಜ್ ಕುಮಾರ್ ಅವರು ರಣಗಲ್ ಸಿನಿಮಾದ ಚಿತ್ರೀಕರಣ ಮಾಡೋ ಟೈಮಲ್ಲಿ ಉಸಿರಾಟಕ್ಕೆ ಸಮಸ್ಯೆಯಾಗಿ ತಕ್ಷಣ ಅವರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಇನ್ನೇ ವಿಷಯದಿಂದ ಕುಟುಂಬದವರೆಲ್ಲ ಬಂದಿದ್ದಾರೆ. ಇನ್ನು ವಿಜಯ ರಾಘವೇಂದ್ರ ಕೂಡ ಅಲ್ಲಿಗೆ ಬಂದಿದ್ದಾರೆ ಅಂತಲೂ ಸಹ ಹೇಳ್ಬೋದು. ಈ ಸಮಯದಲ್ಲಿ ಐಸಿಯುನಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಇವರು ಪಡೆಯುತ್ತಿದ್ದಾರೆ ಅಂತ ಸಹ ಹೇಳಲಾಗುತ್ತೆ. ಇನ್ನು ಎರಡು ದಿನಗಳ ಕಾಲ ಐಸಿಯು ಚಿಕಿತ್ಸೆಯನ್ನು ಕೊಟ್ಟ ನಂತರ ಒಂದು ವಾರಗಳ ಕಾಲ ಮನೆಯಲ್ಲಿ ಆರಾಮಾಗಿ ಬೆಡ್ ರೆಸ್ಟ್ ಮಾಡಬೇಕು ಅಂತ ಕೂಡ ವೈದ್ಯರಲ್ಲಿ ಹೇಳಿದ್ದಾರಂತೆ. ಇನ್ನು ವಿಜಯ ರಾಘವೇಂದ್ರ ಅವರು ಶಿವರಾಜ್ ಕುಮಾರ್ ಬಳಿ ಮಾತನಾಡಿ ಇದೇ ವಿಷಯವನ್ನು ಹೇಳಿದ್ದಾರೆ. ವೈದ್ಯರು ಹೀಗಂತ ಹೇಳಿದ್ದಾರೆ, ದಯವಿಟ್ಟು ನೀವು ರೆಸ್ಟ್ ಮಾಡಿ ಅಂತ ಕೂಡ ಹೇಳಿದ್ದಾರೆ. ಇನ್ನು ಶಿವರಾಜ್ ಕುಮಾರ್ ಸ್ವಲ್ಪ ಕಿಡ್ನಿಲಿ ಒಂದು ಚಿಕ್ಕ ಪುಟ್ಟ ಸಮಸ್ಯೆನೂ ಕೂಡ ಇದೆ ಅಂತ ಹೇಳಲಾಗುತ್ತೆ. ಹೌದು, ಸ್ಟೋನ್ ಸಮಸ್ಯೆಯಿಂದ ಕೂಡ ಬಳಲ್ತಿದ್ದಾರೆ ಅಂತ ಕೂಡ ಹೇಳಲಾಗಿದೆ. ಇದೇ ಸಂದರ್ಭದಲ್ಲಿ ಈ ಥರ ಆಗಿರೋದು ತುಂಬಾ ನೋವಿನ ಸಂಗತಿ ಅಂತ ಕೂಡ ಹೇಳಲಾಗುತ್ತೆ. ರಣಗಲ್ ಸಿನಿಮಾ ಒಂದು ದೊಡ್ಡ ಆ್ಯಕ್ಷನ್ ಸೀಕ್ವೆನ್ಸ್ ಮತ್ತು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮತ್ತು ಓರಿಯೆಂಟೆಡ್ ಹಾಗೂ ಆ ಥ್ರಿಲ್ಲರ್ ಮೂವಿ ಅಂತ ಕೂಡ ಹೇಳಲಾಗುತ್ತೆ. ಸರಿ, ಏನೇ ಇರಲಿ, ಶಿವರಾಜ್ ಕುಮಾರ್ ಆದಷ್ಟು ಬೇಗ ಚೇತರಿಸಿಕೊಳ್ಳಿ.